ಕರುಣಾ ಕಲ್ಲೋಲೆ ಕರುಣಾ ಕಲ್ಲೋಲೆ ಕರುಣಾ ಕಲ್ಲೋಲೆ ಕರುಣಾ ಕಲ್ಲೋಲೆ ಪಾಂಡುರಂಗೆ ಪಾಂಡುರಂಗೆ ಭಕ್ತ ಜನವತ್ಸಲೇ ಭಕ್ತ ಜನವತ್ಸಲೇ ಭಕ್ತ ಜನವತ್ಸಲೇ.
ಮಹಾದೇವಾಯ ನಮಃ. ನಮಸ್ತೆ, ನಾನು ಸಂಜೀವ ಮರಿಕೆ, ಶ್ರೀ ಕುಪ್ಪೆ ಪಂಜುರ್ಲಿ ದೈವ ಸೇವಾ ಸಮಿತಿಯ ಟ್ರೆಷರರ್ ಆಗಿ ಕಳೆದ ಮೂರು ವರ್ಷಗಳಿಂದ ಕಾರ್ಯ ನಿರ್ವಹಿಸ್ತಾ ಇದ್ದೇನೆ. ಇದು ಶ್ರೀ ಕುಪ್ಪೆ ಪಂಜುರ್ಲಿ ದೈವ ಸನ್ನಿಧಿ. ಇದರ ಪ ಪಕ್ಕದಲ್ಲಿಯೇ ಮೊಗೇರ ದೈವ ಸನ್ನಿಧಿಯನ್ನು ನನ್ನ ಹಿನ್ನೆಲೆಯಲ್ಲಿ ನಿಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ಈ ಸಾನ್ನಿಧ್ಯ ಈ ಪ್ರದೇಶದಲ್ಲಿ ಹೆಚ್ಚು ಪ್ರಚಾರದಲ್ಲಿದೆ. ನಮಗೆ ಗೊತ್ತಿರುವ ಹಾಗೆ ನಾವು ಎಸ್ ಸಿ ವಿಭಾಗಕ್ಕೆ ಸಂಬಂಧಿಸಿದ ಮೊಗೇರರು, ಮೊಗೇರರಿಗೆ ಮಂಜ ಎನ್ನುವುದೊಂದು ಆಚರಿಸ್ತಾ ಇದ್ದೇವೆ. ಸುಮಾರು ಇಪ್ಪತ್ತೆಂಟು ವರ್ಷಗಳ ಹಿಂದೆ ಮಂಜ ಆಚರಿಸುವಾಗ ನಮ್ಮ ಹಿರಿಯರಲ್ಲಿ ಮೂಡಿದಂತಹ ಒಂದು ಚರ್ಚೆಯ ಫಲವಾಗಿ ನಾವು ಆಮೇಲೆ ಕುಪ್ಪೆ ಪಂಜುರ್ಲಿ ದೈವವನ್ನು ಆಚ ನಂಬುತ್ತಾ ಬರ್ತಾ ಇದ್ದೇವೆ. ಆಗ ಅಲ್ಲಿಂದ ನಾವು ಅದನ್ನು ಆರಾಧಿಸ್ತಾ ಇದ್ದೇವೆ. ಇಲ್ಲಿ ಪಂಚ ಪರ್ವದ ಮೂಲಕವಾಗಿ ನಾವು ಈ ದೈವವನ್ನು ಆರಾಧಿಸ್ತಾ ಬರ್ತಾ ಇದ್ದೇವೆ. ಇದನ್ನು ಸಕ್ರಿಯವಾಗಿ ಮುನ್ನಡೆಸಲು ಶ್ರೀ ಕುಪ್ಪೆ ಪಂಜುರ್ಲಿ ದೈವ ಸೇವಾ ಸಮಿತಿ ಇದೆ. ಇದು ರಿಜಿಸ್ಟರ್ಡ್ ಕೂಡ ಆಗಿದೆ. ಆ ಪ್ರಕಾರವಾಗಿ ಈ ಊರಿನ ಪರ ಊರಿನ ಎಲ್ಲರೂ ಕೂಡ ಭಕ್ತಾದಿಗಳು ಇಲ್ಲಿಗೆ ಬಂದು ಅದನ್ನ ಈ ಇಲ್ಲಿ ವಾರ್ಷಿಕ ಉತ್ಸವವನ್ನು ನಡೆಸಲಿಕ್ಕೆ ನಮಗೆ ಆ ಮೂಲಕವಾಗಿ ಸಾಧ್ಯವಾಗ್ತಾ ಇದೆ. ಈ ಊರಿನ ಎಲ್ಲರೂ ಕೂಡ ಇದಕ್ಕೆ ನಿರಂತರವಾಗಿ ಸಹಕರಿಸುವ ಫಲವಾಗಿ ಸುಮಾರು ವರ್ಷಗಳಿಂದ ಅಭಿವೃದ್ಧಿಯ ಪಥದಲ್ಲಿ ಈ ದೈವ ಸಾನ್ನಿಧ್ಯವಿದೆ. ಕಳೆದ ನಾಲ್ಕು ವರ್ಷಗಳ ಹಿಂದೆ ಹೀಗೆ ನಾವು ದೈವ ಸೇವಾ ಸಮಿತಿಯ ಮುಂದೆ ಈ ಚರ್ಚೆಯನ್ನು ನಡೆಸಿದಾಗ ಖಂಡಿತವಾಗಿಯೂ ಅವರು ಈ ಭಜನಾ ಸಪ್ತಾಹಕ್ಕೆ ಒಪ್ಪಿದ್ರು ಮತ್ತು ಇಲ್ಲಿಯ ಸ್ಥಳ ಸ್ಥಳೀಯ ನಮ್ಮೂರಿನವರೇ ಆದ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಪಕ್ಕದಲ್ಲಿರುವ ಇದು ಸುಮಾರು ಒಂದು ಏಳು ವರ್ಷಗಳ ಏಳು ಏಳು ಕಿಲೋಮೀಟರ್ನ ಹಿಂದೆ ಮಾತ್ರ ಇದೆ. ನಾಲ್ಕು ವರ್ಷಗಳ ಹಿಂದೆ ಭಜನಾ ಸಂಕೀರ್ತನೆಯನ್ನು ಈ ಅಂಗಣದಲ್ಲಿ ಆರಂಭಿಸಿದರೆ ಏನು ಎನ್ನುವ ಒಂದು ಚರ್ಚೆಯನ್ನು ನಾವು ನಮ್ಮ ಇಲ್ಲಿಯ ಯುವಕರಲ್ಲಿ ಹೇಳಿದಾಗ ಎಲ್ಲರೂ ತುಂಬು ಮನಸ್ಸಿನಿಂದ ಈ ಕಾರ್ಯಕ್ರಮಕ್ಕೆ ಒಪ್ಪಿಗೆಯನ್ನು ನೀಡಿದರು. ಆ ನಂತರ ನಾವು ದೈವ ಸೇವಾ ಸಮಿತಿಯಲ್ಲಿ ಈ ಬಗ್ಗೆ ಚರ್ಚಿಸಿದಾಗ ನಮ್ಮ ಇಲ್ಲಿಯ ಕ್ಷೇತ್ರದ ತಂತ್ರಿಗಳಾದ ಶ್ರೀಯುತ ಕೇಶವ ಅಡಿಗರು ಇದಕ್ಕೆ ಒಪ್ಪಿದ್ದು ಮಾತ್ರವಲ್ಲ, ಆರಂಭದಲ್ಲಿ ದೀಪ ಪ್ರಜ್ವಲನೆಯ ಮೂಲಕ ಈ ಸಂಕೀರ್ತನ ಸಂಕೀರ್ತನೆಯನ್ನು ಆರಂಭಿಸಲು ಕೂಡ ಅನುಮತಿ ನೀಡಿದರು. ಇದು ಆಮೇಲೆ ಈಗ ನಾಲ್ಕು ವರ್ಷವಾಯಿತು. ಸಿಂಹ ಮಾಸದ ಪ್ರತಿದಿನ ಕೂಡ ಊರಿನ ಮತ್ತು ಪರವೂರಿನ ವಿವಿಧ ಮತ್ತು ಪ್ರಸಿದ್ಧ ಭಜನಾ ತಂಡಗಳಿಂದ ಭಜನಾ ಸಂಕೀರ್ತನೆಯನ್ನು ಈ ಇಲ್ಲಿ ನಮಗೆ ನಡೆಸಿಕೊಂಡು ಬರಲಿಕ್ಕೆ ಸಾಧ್ಯವಾಗ್ತಾ ಇದೆ. ಒಂದು ವಿಶೇಷ ಎನ್ನುವುದು, ಬಹುಶಃ ಕಾಸರಗೋಡು ಜಿಲ್ಲೆಯಲ್ಲಿಯೇ ದೈವ ಸಾನ್ನಿಧ್ಯವೊಂದರಲ್ಲಿ ನಿರಂತರವಾಗಿ ಸಿಂಹ ಮಾಸವನ್ನು ಭಜನೆಯ ಮೂಲಕ ಪವಿತ್ರಗೊಳಿಸುವುದು ಈ ಪ್ರದೇಶದಲ್ಲಿ ಆಗಿರ್ಬೋದು ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಜೊತೆಯಲ್ಲಿ ನಮ್ಮ ಪವಿತ್ರ ಉದ್ದೇಶ ಹೇಗಿದೆ, ದೇವರಿಗೊಂದು ಭಜನೆ, ದೈವಗಳಿಗೆ ದೀಪಾರಾಧನೆ, ಅದೇ ರೀತಿಯಲ್ಲಿ ಇಲ್ಲಿ ಬಂದ ಎಲ್ಲ ಭಕ್ತಾಭಿಮಾನಿಗಳಿಗೆ ಒಂದು ಭಕ್ತಿಯ ಭಕ್ತಿಯ ಭರವಸೆಯನ್ನೇ ನೀಡುವಲ್ಲಿ ಹೇಗೆ ಬದಲಾಯಿಸಬಹುದು, ಈ ಪ್ರದೇಶವನ್ನು ಬದಲಾಯಿಸಬಹುದು ಎನ್ನುವ ಉದ್ದೇಶ ನಮ್ಮದು. ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಸಹಕರಿಸ್ತಾ ಇದ್ದಾರೆ. ಊರಿನ ಅದೇ ರೀತಿಯಾಗಿ ಪರವೂರಿನ ಪ್ರಸಿದ್ಧ ಭಜನಾ ತಂಡಗಳು ಭಜನಾ ಸಂಕೀರ್ತನವನ್ನು ಮಾಡುವ ಮೂಲಕವಾಗಿ ಈ ಪ್ರದೇಶದ ಜನರನ್ನು ಭಜನೆಯತ್ತ ಸೆಳೆಯಲಿಕ್ಕೆ ನಮಗೆ ಸಾಧ್ಯವಾಗಿದೆ. ಅದು ಮನಗಳಲ್ಲಿ ಭಜನೆ, ಮನೆಗಳಲ್ಲಿ ಭಜನೆ ಆಗಬೇಕು ಎನ್ನುವುದು ನಮ್ಮ ಉದ್ದೇಶವಾಗಿದೆ. ಖಂಡಿತವಾಗಿಯೂ ಎಲ್ಲ ಸಹಕಾರವನ್ನು ಮುಂದೆ ಕೂಡ ನಾವು ಈ ವಿಷಯದಲ್ಲಿ ನಿರೀಕ್ಷಿಸ್ತಾ ಇದ್ದೇವೆ.
ಬೊಕ ಎನ್ನ ಪುದರ್ ಚಂದ್ರ ಕಾಜೂರು ಪಂಡುದು. ಏನಿ ಮುಲ್ಪದ ಶ್ರೀ ಕುಪ್ಪೆ ಪಂಜುರ್ಲಿ ದೈವ ಸೇವಾ ಸಮಿತಿದ ಸೇವಾ ಸಮಿತಿದ ಅಧ್ಯಕ್ಷರಾದ ಸುಮಾರು ವರ್ಷದ ಕಾರ್ಯಪ್ರವೃತ್ತ ಮಂತೊಂದುಲ್ಲೆ. ಮುಲ್ಪದ ದುಂಬುದ ಇತಿಹಾಸ ಎಂಚ ಎಂಕಲ್ನ ಹಿರಿಯಾಕ್ಲು ಸಾಧಾರಣ ಒಂಜಿ ಎಲ್ಪತ್ತೆರಡು ವರ್ಷ ದುಂಬು ಪದಿಮೂಜಿ ಇಲ್ಲದಕ್ಲು ಸೇರಿದು ವರ್ಷಂ ಪ್ರತಿ ಮಂಜ ಕಟ್ಟೊಂದಿತ್ತೇರು. ಆ ಮಂಜದ ಕಲಟ್ಟು ನಂಕೊಂದು ಮಂಜನೆ they Mugera ದೈವಗಳಿಗೆ ಮಂಜನೆ ಯಾರಂದು ನಂಗೊಂಜಿ ಕುಪ್ಪೆ ಪಂಜುರ್ಲಿ ದೈವನು ನಂಬುಡು ನನ್ಪುನ ಅಭಿಪ್ರಾಯ ಅಕ್ಲು ಮಾಂತೆರ್ಲ ಚರ್ಚೆ ಮಂತದು ತೀರ್ಮಾನ ಎತ್ತೊಂಡೇರು. ಐದುಕ ಶ್ರೀ ಕುಪ್ಪೆ ಪಂಜುರ್ಲಿ ದೈವ ಹಾಗೂ ಬೋಡು ಓಡ್ತನ ಆಯುಧಗಳೇನು ಮಂತ ಮಾಂತ ದೈವ ಒಪ್ಪಿಸಾದು ಅಕ್ಲ ಆರಾಧನೆ ಶುರುವಂತೇರು. ಐದುಕ ಇದು ಸಾವಿರದ ಒಂಬೈನೂರ ಅವಂತ ಸಮಯ ಅಂಚಿನ ನಡ್ತು ಪೋಂಡು ಒಳೊಳತ್ತು ಅವು ಒಂತ ಸಮಯ ದಾಲ ಇದ್ದಂದಿತ್ತು. ಸಾವಿರದ ಒಂಬೈನೂರ ತೊಂಬತ್ತ ಆರುಡು ಕುಂಬಳೆ ಗೋಪಾಲಕೃಷ್ಣ ಅಡಿಗಳು ಹಿರಿಯರಾಯನ ಆರು ದಿವಂಗತರು ಆರು ಆರೆಲ್ಲಿ ತೊಂದು ಬರ್ತದೆ ಎಂಕಲ ಮೂಲು ಪೂರಿ ಪಂಚಾಂಗ ಮಾಡ್ತದೆ. ಐಟು ತೋಜಿನ ಪ್ರಕಾರ ಈ ದೇವಸ್ಥಾನ ನಿರ್ಮಾಣ ಮಾಡ್ತದೆ. ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸವಿಡೆ ಸುರುತ ಬ್ರಹ್ಮ ಕಲಶಾಭಿಷೇಕ ನಡ್ತು ಬರ್ತದೆ. ಐದಕ್ಕೆ ವರ್ಷಂ ಪ್ರತಿ ದೈವಗಳ ಕಾರ್ಯ ನಡ್ತೊಂದುಂಡು. ನನ್ನ ಎಂಕಲ ಮೂಲ ನೇಮ ನಡಪವನೆ ಪಗ್ ನಲ್ಕುರಿ ಮಂತದು ಪಗ್ಗು ಇರುವೆಡು ಪಂಜುರ್ಲಿನ ನೇಮ ಅನ್ಪುಣ ನಲ್ಕುರಿ ಮಂತೊಂದನೆ. ಪ್ರತಿ ವರ್ಷಲ ಬಿಸು ಕರಿದು ಇರುವೆಡು ನಂಡ ಮೇ ತಿಂಗಳು ಸುರೂತ ಬಾರುಡಾಪುಂಡು. ಅವು ಪ್ರತಿ ವರ್ಷಲ ಊರ್ದ ಪರ ಊರ್ದಕ್ಲನ ಮಾಂತೇರ್ನವಲ ಮಲ್ಲ ಮಲ್ಲ ಸಹಾಯಡು ಮೂಲು ಎಡ್ಡೆ ರೀತಿಡು ದೈವ ನೇಮೋತ್ಸವ ನಡ್ತೊಂದು ಬರ್ಪುಂಡು. ಅಂಚೆನೆ ಮುಲ್ಪ ಬಾಕಿದ ಕಾರ್ಯಗಳು ಪ್ರತಿ ಸಂಕ್ರಮಣ ಸಂಕ್ರಮಣ ದೀಪಾರಾಧನೆ ಆಪುಂಡು. ಬಾಕಿದ ಕಾರ್ಯಗಳು ಮಾತ ಮಲ್ಪುಂಡು ದೈವ ಕಾರ್ಯಗಳು. ಈ ಸೋಣ ತಿಂಗಳು ಒಂಜಿ ತಿಂಗಳು ನಿತ್ಯ ಒಂಜಿ ತಿಂಗಳದ ಭಜನಾ ಕಾರ್ಯಕ್ರಮಲ ನಡ್ತೊಂದುಂಡು. ಅವು ಸಾವಿರದ ನಾಲ್ಕು ವರ್ಷ ದುಂಬು ವಾರಾಹಿ ಭಜನಾ ಸಂಘದ ನೇತೃತ್ವ ಐಕು ಕೊರ್ ಐಕ್ ಆ ಸಂಘಟನೆ ಒಂಜಿ ರೂಪೀಕರಣ ಅಂತೇಳಿ ಆ ಅಕ್ಲನ ನೇತೃತ್ವಡು ಮೂಲು ಸೋಣ ತಿಂಗೊಳ್ದ ಒಂಜಿ ತಿಂಗಳು ಭಜನಾ ಸಂಕೀರ್ತನೆ ನಡ್ತೊಂದುಂಡು. ಮುಲ್ಪ ಎಂಕಲ ಪಂಚಪರ್ವ ಪಂಚಪರ್ವಾದಿಗಳನ್ನು ನಡ್ಪೊಂದುಲ್ಲ. ನಂಡ ಚೌತಿಗೆ ಪ್ರಾರ್ಥನೆ ಮಂತ ಅಂಗನ ಕೊಟ್ಟು ಓಡುನಿ. ಐದು ಬೊಕ್ಕ ದೀಪಾವಳಿಗೆ ದೀಪಾವಳಿಗೆ ಬಲೇಂದ್ರ ಮಂತ ಬಲೇಂದ್ರ ಪೂಜೆಲ ದೇವಸ್ಥಾನಗಳಲ್ಲಿ ದೈವಗಳಿಗೆ ತಂಬಿಲ ಕಟ್ತೊಂದುಲ್ಲ. ಐದು ಬೊಕ್ಕ ಬಿಸು ಬಿಸುಕು ಬಿಸು ಕಣಿ ಹಿಡಿದು ಕಣಿ ಪೂಜೆ ಅವು ಆರುಂಡು. ಐದು ಬೊಕ್ಕ ವಾರ್ಷಿಕ ನೇಮ ವಾರ್ಷಿಕ ನೇಮುಡು ಅವು ವಾರ್ಷಿಕ ಅದೇ ವಿಜೃಂಭಣೆ ನಡಪುಂಡು. ಬೊಕ್ಕ ಪತ್ತನಾಜೆ ಪತ್ತನಾಜೆ ರಡ್ಡು ದಿಕ್ಕಿಡ್ಲ ತಂಬಿಲ ದೇವಸ್ಥಾನಗಳಿಗೆ ದೈವಗಳಿಗೆ ತಂಬಿಲ ಕಟ್ತು ಅಂಚ ಪಂಚಪರ್ವನ ಎಂಕಲ ಆಚರಣೆ ಮಾಡ್ಕೊಂಡು ಆ ರೀತಿ. ಪಂಚಾಯತ್ದ ಒಂಜಿ ಒಂಜಿ ಎಂಕ್ಲೆ ಕಮ್ಯುನಿಟಿ ಹಾಲ್ ಸ್ಯಾಂಕ್ಷನ್ ಮಂತ್ ಕೊರ್ನು. ಆ ಕಮ್ಯುನಿಟಿ ಹಾಲ್ ನೆತ್ತ ಸೈಟ್ ಉಂಡು. ಐದು ಬೊಕ್ಕ Abdul Razak M L A ಆದುಪ್ಪುನಗ ಆರ್ನ ಒಂಜಿ ಕೋಟಿ ರೂಪಾಯಿದ ಕೊಲಣಿ ಅಭಿವೃದ್ಧಿಗೆ ಒಂಜಿ ಕೋಟಿ ರೂಪಾಯಿದ ಪದ್ಧತಿ ಬತ್ತಿನಿಟ್ಟು ಎಂಕಲ ಒಂಜಿ ಮದಿಮೆದ ಹಾಲ್ ಪೈಸೆ ಅಂತ ಮದಿಮೆ ಹಾಲ್ ಮಾಂತ ಐಟ್ ಮದಿಮೆ ಶುಭ ಕಾರ್ಯಗಳು ಮಾಂತ ಆ ಹಾಲ್ಡೆಲ್ಲ ಕರಿಯೊಂದುಂಡು. ಅಂಚನೆ ಭಕ್ತಾದಿಗಳೇ ಬತ್ತಂಡ ಟಾಯ್ಲೆಟ್ ಸೌಕರ್ಯ ಮಾಂತ ಅವುಗಳು ಉಂಡು. ಮಾಂತ ಸೌಕರ್ಯಗಳ ದೈವಾನುಗ್ರಹಡು ಮಾಂತ ಸರ್ಕಾರದ.
ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿಯೇ, ಬಾರೇ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ. ಲೋಕಮಾತೆಯೇ ನೀನು, ನಿನ್ನ ತೋಕನಲ್ಲವೇ ನಾನು. ಲೋಕಮಾತೆಯೇ ನೀನು, ಲೋಕನಲ್ಲವೇ ನಾನು. ಆಕಳು ಕರುವನು ಸ್ವೀಕರಿಸುವ ಪರಿ, ಆಕಳು ಕರುವನು ಸ್ವೀಕರಿಸುವ ಪರಿ, ನೀ ಹರುಷದಿ ಕಾಲಾಕು ನಮ್ಮ ಮನೆಗೆ, ನೀ ಹರುಷದಿ ಕಾಲಾಕು ನಮ್ಮ ಮನೆಗೆ. ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ, ಬಾರೆ ಭಾಗ್ಯದ.
ಶ್ರಾವಣ ತಿಂಗಳು, ಧರ್ಮ ತಿಂಗಳು, ಈ ಪವಿತ್ರ ಬಯಲು ತಿಂಗಳು ದೇವರ ನಾಮಸ್ಮರಣೆ ಮಾಡ್ತೋಡು, ನಂಬಿ ದೇವಿಯುಗ ಆರಾಧನೆ ಮಾಡ್ಕೊಡು, ಭಕ್ತನಿಗೆ ಒಂದು ಅನ್ನದಾನ ವ್ಯವಸ್ಥೆ ಮಾಡ್ಕೊಡು ಅಂತ ತೀರ್ಮಾನ ಬಲ ಮಾಡ್ಕೊಂಡು ಅದೇ ರೀತಿ ಪ್ರತಿ ವರ್ಷ ನಡಪೊಂದಿಲ್ಲ. ದೇವರ ನಾಮಸ್ಮರಣೆದ ಭಜನಾ ಸಂಕೀರ್ತನೆ ಇಲ್ಲಿ ಮಾತೃ ಶ್ರೀಕೃಷ್ಣ ಭಜನಾ ಸಂಘ ಮಂಗಲ್ಪಾಡಿ ಅಗಲ ಬರ್ತದೆ. ಈ ಭಜನಾ ಸಂಕೀರ್ತನೆ ಮಾಡ್ತಿರ್ಲಿಲ್ಲ ಅಂತ ಭಜನಾ ಸಂಕೀರ್ತನೆ ದೇವರ ದೈವಗಳ ಸ್ವೀಕಾರ ಮಾಡ್ತಿರ್ಲಿ. ಭಜನಾ ಸಂಕೀರ್ತನೆ ಭಾಗವಹಿಸಿದ ಮಾಂತರಿಗಳ ಕ್ಷೇಮನ ಅನುಗ್ರಹ ಮಾಡ್ಕೊಳ್ಳಿ. ಅಕ್ಕಳ ಇಲ್ಲಲ್ಲ ಮಾಂತರಿಗಳ ಕ್ಷೇಮನ ಅನುಗ್ರಹ ಮಾಡ್ಕೊಳ್ಳಿ. ಅಕ್ಕಳ ಇಲ್ಲಲ್ಲ ಕಲ್ಪನೆಂಚಿನ ವಿದ್ಯೆ ಕಲ್ಪನೆಂಚಿನ ಜೋಕ್ಲಿ ಗೆಡ್ಡೆ ವಿದ್ಯೆ ಬುದ್ಧಿನ ಅನುಗ್ರಹ ಮಾಡ್ಕೊಳ್ಳಿ. ಭಜನಾ ಸಂಘಗಳು ಭಾಗವಹಿಸಿದ ಮಾಂತರಿಗಳ ಅಕ್ಕಳ ಮಾಲ್ಪುಣಂಚಿನ ಪ್ರತಿ ಒಂಜಿ ವ್ಯವಹಾರಗಳ ಉಭಯ ಒಂಜಿ ರೀತಿಯ ಕಷ್ಟ ನಷ್ಟಗಳು ಬರಂದಲೆಕ್ಕ ಕಾತದ ರಕ್ಷಣೆ ಕೊಡ್ಲಿ. ಭಜನಾ ಸಂಕೀರ್ತನೆ ಮಂತನಕ್ಲೇನು ಸರ್ವ ಬಗೆಟ್ಲ ಸರ್ವ ಬಗೆಟ್ಲ ಕಾತದ ರಕ್ಷಣೆ ಕೊಟ್ಟು ಕಾಪಾಡು ದೇವರಿಟ್ಲ ದೈವಟ್ಲ ಪ್ರಾರ್ಥನೆ ಮಂತಂದು ಭಜನಾ ಸಂಕೀರ್ತನೆ ಮಂತ್ರ ಭಜನಾ ಸಂಘಗೂ ಕೊರ್ಪುನಂಚಿನ ಪ್ರಸಾದ ಕೊರ್ಪುನಂಚಿನ ಪ್ರಸಾದಗೂ ಪೂರ್ಣ ರೀತಿಯ ಅನುಗ್ರಹ ಮಂತ.